ಟಿ.ನರಸೀಪುರ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಅಂತಾರಾಷ್ಟ್ರೀಯ ಲಯನ್ ಸಂಸ್ಥೆಯ DC for blood donation Lion N Chetan ನೆರವೇರಿಸಿ ಮಾತನಾಡಿ, ರಕ್ತದಾನ ಮಾಡೋದ್ರಿಂದ ಸಣ್ಣ ಆಗ್ತೇವೆ, ನಿಶಕ್ತಿ ಹೊಂದುತ್ತೇವೆ ಎನ್ನುವಂಥ ತಪ್ಪು ಕಲ್ಪನೆ ಇದೆ, ಅದು ಸುಳ್ಳು. ರಕ್ತದಾನ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಹೊಸ ಚೈತನ್ಯ ತುಂಬಲಿದೆ ಎಂದರು.
ಬಾಟ್ಲ್ ಬ್ಲಡ್ ಒಂದೇ ಒಬ್ಬರ ಜೀವನ ಉಳಿಸುತ್ತೆ. ಯಾಕಂದ್ರೆ ಅದು ಯಾರಿಗೂ ಹೋಗ್ಬೋದು ಗೊತ್ತಿಲ್ಲ. ನೀವು ಕೊಡೋ ಬ್ಲಡ್ ಇಂಥವ್ರಿಗೆ ಹೋಗುತ್ತೆ, ಇಂಥವ್ರಿಗೆ ಅಂತ ಖಂಡಿತ ಇಲ್ಲ. ಎಷ್ಟೋ ಜನ ಬಡ ರೋಗಿಗಳು, ಯಾರು ರಕ್ತದಿಂದ ರಕ್ತ ಬೇಕಾಗಿರೋರಿಗೆ ಅದು ತುಂಬ ಯೂಸ್ ಆಗುತ್ತೆ. ಆಮೇಲೆ ರಕ್ತ ಕೊಟ್ಟರೆ ನಾನು ಸಣ್ಣ ಆಗ್ಬಿಡ್ತೀನಿ, ಇನ್ನೊಂದು ಅದು ಒಬ್ರು ಇರುತ್ತೆ, ನಾನು ರಕ್ತ ಕೊಟ್ಟರೆ ಸಣ್ಣ ಆಗ್ಬಿಡ್ತೀನಿ ಇನ್ನೊಂದು, ಖಂಡಿತ ಇಲ್ಲ. ಹಳೆ ರಕ್ತ ಹೋಗಿ ಹೊಸ ರಕ್ತ ನಮ್ಮ ಬಾಡಿಗೆ ಬರ್ತಾ ಇದ್ರೇನು ಅಂದರೆ ಅದು ಇನ್ನೂ ನಮ್ಗೆ ಎನರ್ಜಿ ಸಿಗುತ್ತೆ. ಇನ್ನೊಂದೇನು ಅಂತಂದರೆ, ಈ ಕಾರ್ಯಕ್ರಮಕ್ಕೆ ಯಾರು ಹೆದರುಕೊಳ್ಳದೆ ಹೆಚ್ಚಿನ ರೀತಿಯಲ್ಲಿ ಕೊಡಿ. ಯಾಕಂತಂದರೆ ರಕ್ತ ಕೊಡೋದ್ರಿಂದ ನೀವು ಹೇಳ್ದಂಗೆ ಒಂದು ಕಾರ್ಯಕ್ರಮದಲ್ಲಿ ನಾವು ಈ ಕಾರ್ಯಕ್ರಮ ಭಾಗಿಯಾಗಿದ್ವು, ನಮ್ಮಿಂದ ಒಬ್ರಿಗೆ ಯೂಸ್ ಆಗ್ತಾ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ನಮ್ಮಿಂದ ನಾವು ಈಗ ನಾವು ಈ ವೇದಿಕೆ ಮೇಲೆ ಹಿಂಗೆ ಕೂತಿದ್ದೀವಿ, ನಾನು ಲಯನ್ಸ್ ಕ್ಲಬ್ಬಲ್ಲಿ DC ಆಗಿದ್ದೀನಿ ಅನ್ನೋದ್ರೆ ನಾವುಗಳು ಒಂದು ಈ ಥರ ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತೀವಿ. ಎಷ್ಟೋ ಜನ ಪಾಪ ಬಡವರುಗಳಿಗೆ ಇದರಿಂದ ಯೂಸ್ ಆಗಿರುತ್ತೆ. ಈ ಥರ ಕಾರ್ಯಕ್ರಮಗಳನ್ನ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಈ ಬ್ಲಡ್ ಡೊನೇಷನ್ ಕ್ಯಾಂಪ್ನ ಕಾಲೇಜ್ನವರು ಮಾಡ್ತಾ ಇರ್ತಾರೆ, ನಮ್ಮ ಲಯನ್ಸ್ ಕ್ಲಬ್ ಅವರು ಸೇರಿ ಮಾಡಿದರೆ.
ಪಿಎಂಜೆಎಫ್ನ ಅಧ್ಯಕ್ಷರಾದ ಲಯನ್ ಎಸ್ ಮೂರ್ತಿ ಮಾತನಾಡಿ, ರಕ್ತದಾನ ಮಹಾದಾನ ಹಾಗೂ ಶ್ರೇಷ್ಠದಾನ. ಇದರ ಜೊತೆಗೆ ಮುಂದಿನ ದಿನಗಳಲ್ಲಿ ದೇಹದ ಅಂಗಾಂಗಗಳನ್ನು ದಾನ ಮಾಡುವ ಮೂಲಕ ಮತ್ತೊಬ್ಬರ ಜೀವಕ್ಕೆ ಆಸರೆಯಾಗಬೇಕು ಎಂದರು.
ತಾವೆಲ್ಲರೂ ರಕ್ತದಾನವನ್ನು ಮಾಡಬೇಕು. ಅದರಿಂದ ಸಾಕಷ್ಟು ಜನಗಳಿಗೆ, ನೀಡಿರೋರಿಗೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ, ನನ್ನ ಸ್ವಂತ ಊರು ಕೊಳ್ಳೇಗಾಲ, ನಾನು ಮೈಸೂರಿನಲ್ಲಿ ಸೆಟ್ಲಾಗಿದ್ದೀನಿ. ನಾನು ಕೊಳ್ಳೇಗಾಲದವನು ಅಂತ ಹೇಳ್ಕೊಳ್ಳೋಕ್ಕೆ ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಯಾಕೆಂದರೆ ನೀವು ಹತ್ರದಲ್ಲಿರೋ ನರಸೀಪುರದಲ್ಲಿ, ನರಸೀಪುರದಿಂದ ಸುತ್ತಮುತ್ತ ಇರುವಂಥವ್ರುಗಳು ಎಲ್ಲರೂ ಈ ಶಾಲೆಯಲ್ಲಿ ಬಂದು ಓದ್ತಾ ಇದ್ದೀರಿ. ನಾನು ಶಾಲೆಗೆ ಬಂದ ತಕ್ಷಣ ಭಾಳ ಖುಷಿ ಆಯಿತು. ಏನೋ ನಮ್ಮದೇ ಆದ ಶಾಲೆಗೆ ಬಂದು ನಾನು ನಿಮ್ಮನ್ನೆಲ್ಲ ನೋಡಿದಾಗ ನಮ್ಮ ಹಿಂದೆ ಹಳೆ ನೆನಪುಗಳೆಲ್ಲ ನಮಗೆ ಕಾಣಿಸ್ಲಿಕ್ಕೆ ಶುರುವಾಯಿತು. ಭಾಳ ಸಂತೋಷ ಆಯಿತು. ಈ ಸಂದರ್ಭದಲ್ಲಿ ತಮ್ಮಲ್ಲಿ ಒಂದು ವಿನಂತಿನೂ ಸುಧಾ ಮಾಡ್ಕೋತಾ ಇದ್ದೀನಿ. ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಪ್ರಾಂಶುಪಾಲರ ಹತ್ರನೂ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ರಕ್ತದಾನ ಶಿಬಿರವನ್ನು ಏನು ಏರ್ಪಡಿಸ್ತಾ ಇದ್ದೀರಿ, ಇದರ ಜೊತೆಗೆ ಮುಂದಿನ ದಿನಗಳಲ್ಲಿ ಅಂಗಾಂಗಗಳನ್ನು ದಾನ ಮಾಡುವಂಥದ್ದನ್ನು ನೋಂದಣಿ ಕಾರ್ಯಕ್ರಮನ ದಯಮಾಡಿ ನಿಮ್ಮ ಶಾಲೆಯಿಂದಲೇ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಾನು ಈ ದಿನ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ Doctor HV Uday Kumar, Doctor Sampath Kumar, Doctor Puttaswamy, Lion S Murthy, Lion Jayakumar, Lion J Srinivas, Mayuri, LCM ಅಧ್ಯಕ್ಷರಾದ ಲಯನ್ ಮಮತಾ, ಜಿ ರಮೇಶ್ ಸೇರಿದಂತೆ ಇತರೆ ಅಧ್ಯಾಪಕ ವೃಂದ ಸೇರಿದಂತೆ ವಿದ್ಯಾರ್ಥಿಗಳು ಹಾಜರಿದ್ದರು.